ಸುಂದ್ರ, ನನ್ ಕಾವಿ ನಂಗೂ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ಯಾ? ಸಾಕಾಯ್ತಾ? ಆಗಿರ್ಲೇಬೇಕು ಆಗಿರ್ಲೇಬೇಕು ಅಂತ ತಾನೇ ನಾನು ಬಂದಿರೋದು ನಮ್ ಕಾವಿನ ಜೊತೆಗೆ.
ಅಲ್ಲ, ಈ ಬುರುಡೆ ಸ್ವಾಮಿ ಸತ್ಮ್ಯಾಗ ಈ ಬೆಕ್ಕುಗೆಲ್ಲ ಮಾತು ಬಂದ್ಬಿಡ್ತಾ? ಕೋತಿಗಳು ಬೆಕ್ಕೊಳಗ. ಹಾ, ಈಟ್ ಚಲೋ ಮಾತಾಡ್ತೈತಿ. ಯವ್ವ, ಈಟ್ ದಿನ ಮಾತಾಡಿದ್ದಿಲ್ಲ ಇದು. ಏ ಏ, ನೀನ್ ಮಾತಾಡ್ತಿದ್ದಿಲ್ಲಲ್ಲ, ಅದ್ ಹೆಂಗ್ ಮಾತಾಡ್ತಿದ್ದಿ, ಹೆಂಗ್ ಮಾತಾಡ್ತಿದ್ದಿ? ಓಹೋ, ಆ ಬುರುಡೆ ಸ್ವಾಮಿ ಅವ್ರ ಮಂತ್ರದಂಡ ಸುಟ್ಟೋದ್ಮ್ಯಾಗ ನೀನ್ ಮಾತಾಡೋದ್ ಕಲ್ತಿಯಲ್ಲ, ಕಳ್ಳಿ ಕಳ್ಳಿ ನೀನು.
ಹೌದು ಕಣ ಸುಂದ್ರ, ಅವತ್ತೇ ಮಾತಾಡಲು ನನ್ನ ಜೊತೆಕ. ಆದ್ರೆ ಮಾತೇ ಆಡಿಲ್ಲ ಅನ್ನೋ ಥರ ಕುಂತಾಳ ನೋಡು, ಏಟ್ ಚಲೋ ಆಡ್ತಾಳ.
ಅಯ್ಯಯ್ಯೋ, ಈ ಊಸ್ ಬೋರಮ್ಮ ಬತ್ತಿರಂಗ ಅವಳಲ್ಲಪ್ಪ, ಗಬ್ಬು ಅಂತೈತಿ. ಅಯ್ಯಯ್ಯೋ, ಗಬ್ಬಿ ಗಬ್ಬಿ ಬತ್ತವಳಲ್ಲಪ್ಪ. ಅಯ್ಯೋ, ಇಲ್ಲಾರ್ವಾ ಜಾಗ ಚಲೋ ಐತೆ ಅನ್ಕೊಂಡು ಮರದ ಕೆಳಗ್ ಕರ್ಕೊಂಬಂದಿ, ಇಲ್ಗೂ ಬತ್ತವಳೇನ ಈಕಿ? ಅಯ್ಯೋ ಮಾರೈತಿ.
ನೋಡೆ ನೋಡೆ ಕಾವ್ಯ, ನೋಡೆ ಕಾವ್ಯ, ಯಾವ ತರ ಮೂಗು ಮುಚ್ಕೊಂತಾನೆ. ಏ, ಗಬ್ಬು ನನ್ ಮಗ ಅವನೇ ಗಬ್ಬು, ನಮ್ಮ ಮಾತ್ಗೆ ಕೇಳಿ ಮೂಗು ಮುಚ್ಕೊಂತಾನೆ. ಗಬ್ಬುದು ಗಬ್ಬುದು ಸುಂದ್ರ ಗಬ್ಬುದು.
ಅಯ್ಯ ಕಾವ್ಯ, ಬೇಕು ಅದ್ ನಾನಲ್ಲ ಕಣೆ ಗಬ್ಬು ಅಂದಿತ್ತು ನಿನ್ನ. ಅಲ್ಲಿ ಊಸ್ ಬೋರಮ್ಮ ಬತ್ತಿರಂಗ ಅವಳ ಈಡ್ ದಿನ ಕಾಣ್ತಾ ಇದ್ದಿಲ್ಲ, ಇವತ್ತು ಮತ್ತ ಬರಕತ್ತಾಳಾಕಿ. ಗಬ್ಬುದು ಗಬ್ಬುದು ಅದು ಕಣ್ರೆ.
ಇವಳನ್ನೋಡು ಕೆಟ್ಟನ್ ಕಂಡೆ, ಇವಳನ್ನೋಡು ಕೆಟ್ಟನ್ ಕಂಡೆ. ಐ, ಚೆನ್ನಾಗೈತೆ ಕಣ ಸುಂದ್ರ ಯಾಡು.
ಏ ಗಬ್ಬುದೇ, ಮಾತಾಡ್ಬಿಡ, ಸುಮ್ಕಿರು. ಆ ಊಸ್ ಬೋರಮ್ಮ ನಾನು ಮಾತಾಡಕ್ ಆಯ್ತಿಲ್ಲ, ಗಬ್ಬು ಅಂತೈತಿ. ನಿಮ್ಮಿಬ್ರಿಗೂ ಗಬ್ಬು ಗೊತ್ತಿಲ್ಲ, ಗಬ್ಬು ಮುಂಡೆ ಥೂ ಯವ್ವ.
ಯಾಕಲೋ ತಿಕ್ಳ, ನಮ್ಮನೆ ಗಬ್ಬದೆ ಪಬ್ಬದೆ ಅಂತಿ, ಒದ್ದು ಬಿಡ್ತೀನಿ ನೋಡು. ಓ, ನಮ್ಮ ಹುಡುಗಿನ ನನ್ನ ಏನು, ಓ, ಅವಳ ಸಪೋರ್ಟ್ ನಾನೇನಿ. ಅವ್ರ ಅಪ್ಪ ಅಮ್ಮನ ಮನೆಗೆ ಹೋಗೋವರೆಗೂ ಲಕ್ಷ್ಮಿ ಅಮ್ಮ ಹೇಳೈತಿ, ಕರ್ಕೊಂಡು ಹೋಗ್ತೀನಿ ಹುಡುಗಿನ ಅವ್ರ ಮನೆ ಅಕ್ಕ ಅಂತೇಳಿ. ಅಲ್ಲಿವರೆಗೂ ಏನಾರು ಗಬ್ಬದೆ ಪಬ್ಬದೆ ಅಂದಿ ಅಂದ್ರ ಒದ್ದ ಬಿಡ್ತೀನಿ ನೋಡು.
ಓಹೋ, ಇದೇನಲ್ಲ ಸುಂದ್ರ? ಹಾ, ಕಾವ್ಯಾನ ಹುಡುಗಿ ಇದೆಯೇನ? ನಾನು ಊರಕ್ಕೆ ಹೋಗ್ಬಿಟ್ಟಿದ್ದೆ ಕಲ, ಯಾರೋ ಒಬ್ರು ಸತ್ತೋಗ್ಬಿಟ್ಟಿದ್ರು. ಅದಕ್ಕೆ ಮೊನ್ನೆ ಮೊನ್ನೆ 2 ದಿನ ಊರಕ್ಕೆ ಹೋಗ್ಬಿಟ್ಟಿದ್ದಿ. ನಾನು ಕಾಣಿಸ್ಲಿಲ್ಲ ಅಂದ್ಬಿಟ್ಟು ನೀವೆಲ್ಲ ಬೇಜಾರು ಮಾಡ್ಕೊಂಡ್ಬಿಟ್ಟಿರಿ ಎಲ್ಲ. ಅದಕ್ಕೆ ಓಡ್ ಬಂದ್ಬಿಟ್ಟಿ ನಾನು.
ಅಯ್ಯೋ ಕಾವ್ಯ, ಇವಳೆ ಕಣೆ ಗಬ್ಬು ಬೋರಮ್ಮ. ಹಾ, ಬಾಂ ಬೋರಮ್ಮ ಅಂತಾರೆ ಇವಳನ್ನ. ಏಟ್ ಊಸ್ ಬಿಡುತ್ತೆ ಗೊತ್ತೇನ ಇದು? ಅಯ್ಯಯ್ಯೋ. ಬೋರಿ, ಎದಕ್ ಬರಕ್ ಹೋಗಿದ್ದಿ ಊರಕ್ಕ? ಸತವರ ಅಂದ್ರೆ ಅಲ್ಲೇ ಉಳ್ಕೊಂಬೇಕು ತಾನೆ.
ಏ ಏ ಬೆಕ್ಕು, ಏನಾರು ಅಂದಿದ್ದಿ ಅಂದ್ರೆ ನೋಡು ಪರಿಣಾಮ ನಟ್ಕಿರಾಕಿಲ್ಲ. ನಾನೇನಾರು ಅಂತೀರೇನ ನನ್ನ? ಸುಮ್ಕಿರು.
ಅಯ್ಯಯ್ಯೋ, ಊಸ್ ಬರ್ತಾಳೆ ಈಗ. ಈ ತಕ್ಲಿಕೊಂಬಿಡ್ದ ಒಳ್ಳೇದೈತಿ. ಯವ್ವ, ನಾನು ಅಲ್ಲಿಯಪ್ಪೋ ಅಲ್ಲಿ. ಈ ಬಾಂಬೋರಮ್ಮ ಪುರ್ರ ಅಂತ ಬಿಟ್ಟಾಳ ಅಂದ್ರ ನಮ್ ಕಥ ಅಷ್ಟೇ.
ಅಯ್ಯಯ್ಯೋ, ಸುಂದ್ರ ಹೇಳಿದ್ದೀಟ, ಈ ಊಸ್ ಬೋರಮ್ಮ ಬಂದಾಳಂದ್ರ ಗಬ್ಬು ಅನ್ನೋ ಕಣಮಿ ಅಂದ. ನಾನು ನಾ ಮಾತು ಅರ್ಥ ಮಾಡ್ಕೊಂಡಿಲ್ಲ. ಗಬ್ಬು ಅಂತ ಐತಲ್ಲಪ್ಪ ಗಬ್ಬುದಿದು. ಅಯ್ಯಯ್ಯೋ ಗಬ್ಬಿ, ಅಯ್ಯಯ್ಯಯ್ಯಯ್ಯೋ. ಯಾಕ್ರವ ಮೂಗ್ ಮುಚ್ಕಂತೀರಿ ನಾನು ಬತ್ತಂದ್ರ ಯಾಕ?
ಯಾಕಮ್ಮ ಈ ಗಬ್ಬಿ ಬಂದ್ಬಿಟ್ಟೆ? ಹಾ, ಊಸ್ ಬರಮ್ಮ ಬತ್ತಾಳ ಕಣಮಿ ಅಂದ್ರೆ ನೀನ ಗಬ್ಬು ಗಬ್ಬು ಅಂತಿದೆ. ನಮ್ ಕಾವಿಂಗ್ ಏನ್ ಅಂತಿದ್ಯಾ ಅಂತಿದೆ. ಯಾಕ ಬಂದೆ, ಯಾಕ ಬಂದೆ? ಇಳಿಯ ಕೆಳಕ. ಓ, ನೀನಾವು ನಾವು ಅದ್ದಿನಂದ್ರ ನೋಡು, ಕೆಳಕ ಬಿಟ್ಕೊಂಡ್ಬಿಡ್ಬೇಕು. ಇಳಿ ಕೆಳಕ.
ಅಲ್ಲ, ಇನ್ನ ತಿಥಿ ಮುಗಿಯೋವರೆಗೂ ಅಲ್ಲ ಇದ್ದು ಬರ್ಬೇಕಿತ್ತು ತಾನೇ ನೀನು? ನಾನು ಮೂರಕ್ಕವ್ರು ಹೋಗಿ ಬರ್ತಿದ್ದಿ. ಈ ಗಬ್ಬುದು, ಅಯ್ಯಯ್ಯೋ, ಊರಾಗೆಲ್ಲ ಗಬ್ಬು ಗಬ್ಬು ಅನ್ನುತ್ತಲ್ಲವ ನಿನ್ ಗಬ್ಬು.
ಬಾಂಬ್ ಬೋರಮ್ಮ ಅಂತ ಸುಮ್ಕ ಕಟ್ಟಿಲ್ಲ ಬಿಡು ನಿನ್ನ. ಬಾಂಬ್ ಹಾಕ್ತಾನೆ ಇರ್ತೀನಿ ನೀನಂತೂ. ಯವ್ವ ಗಬ್ಬಿ ಗಬ್ಬಿ ನೀನು. ನಾನು ಅಂದಿ ಕಣವ ಇರ್ತೀನಿ ಅಂತೇಳಿ ಎಲ್ಲಾರು ಅಯ್ಯೋ ಬ್ಯಾಡವ, ತಿಥಿ ಅಷ್ಟಲ್ಲಿ ನಾನು ಸತ್ತ ಹೋಗ್ಬಿಡ್ತೀವಿ ಅಂತಂದ್ರು. ಅಯ್ಯೋ ಅವ್ರನ್ನ ಯಾಕೆ ಸಾಯಿಸ್ಬೇಕು ಅಂದ್ಬಿಟ್ಟು ನಾನು ಇದಾ ಊರಾಗ ಬಂದೆ ನೋಡು. ನನ್ನ ಮಗಳು ವೈಕಂತಿದ್ಲು, ಯವ್ವ ಬಾರೆ ಬಾ, ಇದು ಮಾಡೋರು ಯಾರು ಇಲ್ಲ, ನನ್ನ ಬಸ್ರಿ ಹೆಂಗ್ಸ್ ಬೇರೆ ಓಡಾಡಂಗಿಲ್ಲ ಮಾಡಂಗಿಲ್ಲ, ಪಾತ್ರೆ ತೊಳಿಬೇಕು ಮಟ್ಬೇಕು ಅಂದ್ಲು. ಅದಕ್ಕೆ ಓಡ್ ಬಂದ್ಬಿಟ್ಟೆ. ಅಯ್ಯಯ್ಯೋ ಬಾಂಬೋರಮ್ಮ ಇಲ್ಲ ಕುಂತಾಳೇನ, ನಾನೀಕೆ ಇಲ್ಲ ಅನ್ಕೊಂಡ್ ಬಂದಲ್ಲಪ್ಪೋ. ಅಯ್ಯಯ್ಯೋ ಏ ಬಾಂಬು, ಎದಕ್ ಬಂದಿ? ಊರ್ ಬಿಟ್ಟು ಹೋಗಿದ್ದಲ್ಲ. ಏ ನೀನೇನಕ್ಕ, ನಾನೇನು ಬೇಕು ಬೇಕಂತ ಬರ್ತೀನೇನ? ಊರಾಗ ಎಲ್ಲಾರು ಅಯ್ಯೋ ನನ್ನ ಮಗಳನ್ನ ನೋಡ್ಕೋಗವ ನೋಡ್ಕೋಗವ ಅಂತೇಳಿ ಊರಿಂದ ಕಳಿಸ್ಬಿಟ್ರು ಕಣಕ್ಕ. ಲೋ ಸುಂದ್ರ ನಡಿಲ ಫಸ್ಟು ಓಮ, ನಂಗೆ ಗಬ್ಬು ತಡಿಯಕ್ ಆಯ್ತಿಲ್ಲ, ಗಬ್ಬಿ ಗಬ್ಬಿ ಅವಳು ನಡಿಲ. ನೀನೆಲ್ಲ ಹಿಂಗ ನಕ್ಕಂತ ನಿಂತೀಯ, ಅದು ಹೆಂಗ್ಲ ನಕ್ಕಂತ ನಿಂತೀಯ, ಗಬ್ಬು ಮುಂಡದೆ ನಡಿ.
ಹಾ ಮಳ್ಳಿ ಈಟೊತ್ತುವೆ ನಾನಂದಾಗ ಹ್ಞೂ ಇಲ್ಲ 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 ಅಂದೆ. ಇವಾಗ ನೋಡು ಗಬ್ಬಿ ಗಬ್ಬಿ ಅಂತೆ. ಹಾ ನಾನಂದಾಗ ನೀನ್ ಗಬ್ಬಿ ಅಂದಾಗ ಹ್ಞೂ ಗಬ್ಬಿ ಅಂತ ಅಂದ್ಬಿಟ್ಟು ಈಗಿನ ಬಂದ್ಬಿಟ್ಲು. ಹೇಳಕ್ಕ ಇವಾಗ ನೋಡು ಬಾಳ ಅಲ್ಲಾಡ್ಸ್ಕೊಂಡ್ ಮ್ಯಾಕ್ ಕುಂತಾಳ. ಇಳಿಯಮ್ಮಿ ಕೇಳಕ, ಇಳಿಯಮ್ಮಿ ಕೇಳಕ, ಬೇಕಂದ್ರೆ ನೋಡಿ ಇಳಿ ಕೇಳಕ ಒದ್ದಾಬಿಡ್ತೀನಿ ಬೆಕ್ಕ ಇಳಿ ಕೇಳಕ ಅಂದಿದ್ದು.
ಲೋ ಸುಂದ್ರ, ಸುಮ್ಕಿರಲ್ಲ, ಗಬ್ಬು ಅಂತ ಐತೆ, ಸುಮ್ಕಿರಲ್ಲ. ಯಾಕ್ಲ ಹಿಂಗ ಆಡ್ತಿ ಸುಂದ್ರ? ನಮ್ಮ ಮ್ಯಾಗ ಈಟು ಪ್ರೀತಿ ಇಲ್ವಲ್ಲ ನಿಂಗ, ಸುಮ್ಕಿರಲ್ಲ. ಅಯ್ಯೋ, ಆ ಗಬ್ಬು ರಾಣಿಯಿಂದನ ತಪ್ಪಿಸ್ಕೊಳ್ಳೋದು ಎಡವಟ್ಟಾಗೈತೆ. ನೀನ್ ಅದು ಕರ್ದು ತಲೆ ತಿನ್ಬೇಡ, ಸುಮ್ಕಿರಲ್ಲ, ಗಬ್ಬುದೇ ಸುಮ್ಕಿರು.
ಏನೋ ಅಪ್ಪಿ ತಪ್ಪಿ ಒಂದು ಬಾಂಬ್ ಬಂದ್ಬಿಡ್ತಾವ ಅಪ್ರೂಪಕ್ಕ. ಮೊದ್ಲಿನ ಥರ ಇಲ್ಲ, ಇವತ್ತೇನೋ ತಿಂದಿಲ್ಲ ಸುಮ್ಕಿರ್ರಿ, ನೀವು ಯಾಕಂಗೆ ಆಡ್ತೀರಿ? ಅಲಸಂದೆ ಕಾಳು ವಡೆ ಏನು ತಿನ್ಕೊಂಬಂದಿಲ್ಲ, ಅದಕ್ಕೆ ಇಷ್ಟು ಚಲೋ ಹೊತ್ನಾಗ ಒಂದ್ಸರಿ ಬಿಟ್ಟು ಸುಮ್ಮನೆ ಕುಂತೀನಿ. ಹಂಗೆ ಅನ್ಬೇಡ್ರಿ ಕಣ್ರೆ. ಅಲ್ಲ ಬಿಗ್ ಬಾಸ್ ಆಗ ಹನುಮಂತು ಬಾಂಬ್ ಬಿಡ್ತಾನ, ಇದ್ರಾಗ ನೀನು ಬಿಟ್ಬಿಟ್ಬಿಟ್ಟು ಫೇಮಸ್ ಆಗ್ಬಿಟ್ಟಿದ್ಯಲ್ಲ, ಎಲ್ಲರೂ ನಿನ್ನೆ ಕೇಳ್ಕೊಂತಾರ. ಊಸ್ ಬರಮನ್ ಮಾಡು, ಬರಮನ್ ಯಾಕೆ ಮಾಡಿಲ್ಲ ಬಾಂಬ್ ಬರಮನ್ನ ಅಂತಾರ. ಏನೋ ಮಾಡಿ ಮಾಡ್ಬಿಟ್ಟಿಯ ಬಿಡು. ಅದಕ್ಕೆ ಹನುಮಂತು ಪಿನಾಲೆಗೆ ಹೋಗೋಣ ಗೊತ್ತೇನಾ? ಪಿನಾಲೆಗೆ ಹೋಗೋಣ ಎಲ್ಲಾರು ಅದನ್ನ ಅನ್ನಕತ್ತಾರ. ಹನುಮಂತು ಪಿನಾಲೆಗೆ ಹೋಗೋಣ, ಪಿನಾಲೆ ಟಿಕೆಟ್ ತಗೊಂಡೋಣ ಅಂತೇಳಿ ಊಸ್ ಬಿಟ್ಬಿಟ್ಬಿಟ್ರೆ ತಗೊಂಬಿಟ್ಟ ನೋಡವನು. ಒಳ್ಳೆ ರೊಕ್ಕ ಮಾಡ್ಕಂತಾನ. ಈ ಸಾರಿ ವಿನ್ನರ್ ಅವನೇ, ಇಲ್ಲ ರನ್ನರ್ಗಾರ ಬರ್ತಾನ? ಇಲ್ಲ ರನ್ನರ್ ಅಲ್ಲ ವಿನ್ನರ್ ಆಗ್ತಾನ ನೋಡ್ತಿರೋ. ಅಲ್ಲ ಈಗಿನ ಕಾಲದಾಗ ವಯಸ್ಸಾದವು ಬಿಗ್ ಬಾಸ್ ನೋಡ್ತಾವೇನ? ಇವಕ್ಕೆಲ್ಲ ಬಿಗ್ ಬಾಸ್ ಹುಚ್ಚಿಡ್ದ್ಬಿಟ್ಟೈತಲ್ಲಪ್ಪ. ಬಿಗ್ ಬಾಸ್ ಆಗ ಹನುಮಂತು ಫೇಮಸ್ ಆಗ್ಬಿಟ್ಟವನ ಅಂತಳ. ಯವ್ವಾ ಇವರೆಲ್ಲ ಬಿಗ್ ಬಾಸ್ ನೋಡ್ತಾರೆ ಏನ ಹಂಗಾರ? ನಾವ ವೇಸ್ಟು ಮೊಬೈಲ್ ಇಟ್ಕೊಂಡು ನೋಡಕ್ಕಿಲ್ಲ, ಅವು ಇವು ನೋಡ್ಕೊಂಡು ಕುಂತಿರ್ತೀವಿ. ಇವರು ಪಿನಾಲೆಗೆ ಹೋಗಿರೋದು ಟಿಕೆಟ್ ತಕೊಂಡಾನ, ಪಿನಾಲೆ ಟಿಕೆಟ್ ಅಂತಾರ, ಫಿನಾಲೆ ಟಿಕೆಟ್ನ. ಅದ್ರಾಗ ಬೇರೆ ಈ ಸಲ ಅವನ ಗೆಲ್ತಾನ, ಇಲ್ಲ ರನ್ನರ್ ಬರ್ತಾನ ಅಂದ್ಲ ಯಮ್ಮ ಮೊದ್ಲು, ಇಲ್ಲ ಅವ್ನು ವಿನ್ನರ್ ಆಗ್ತಾನ ಅಂತಾರ. ಯಪ್ಪೋ ಅಯ್ಯೋ ನಾವು ಮೊದ್ಲು ಬಿಗ್ ಬಾಸ್ ನೋಡ್ತಿದ್ದಿಲ್ಲ ಕಣಮಣಿ, ನಮ್ಮ ಉತ್ತರ ಕರ್ನಾಟಕದ ಹುಡುಗ ಹೋಗೋಣ ನೋಡಿಲ್ಲ ಅಂದ್ರೆ ಮೆಟ್ ಮೆಟ್ಟರಿ ಮೆಟ್ ಕೊಡಿತಾರ ಮಂದಿ. ನೀನೇನ್ ಮಾಡ್ತಿ ಉತ್ತರ ಕರ್ನಾಟಕದವ್ನು ಹೋಗೋಣ ನೋಡು ಅಂತೇಳಿ. ನನ್ನ ಮಗ ಅಂತೂ ಭಾಳ ನೋಡ್ತಾನ, ಅದಕ್ಕೆ ನನ್ನ ಮಗಳ ಮನೆಗೆ ಬಂದ್ಬಿಟ್ಟಿನಿ. ಟಿವಿ ಇದಿಲ್ಲ ರೊಟ್ಟಿ ಹಾಕ ಟಿವಿ ಹಾಕ್ಸಿನಿ. ಏ ಟಿವಿ ಹಾಕಮಿ, ಇಲ್ಲ ಅಂದ್ರೆ ನಾನು ಟಿವಿ ನೋಡಿಲ್ಲ ಅಂದ್ರೆ ನಾನು ಹೋಗ್ಬಿಡ್ತೀನಿ ನೋಡು ಊರಕಂದಿ. ಅದಕ್ಕೆ ನಾನು ಅಲ್ಲಿ 15,000 ರೂಪಾಯಿ ಟಿವಿ ತಂದಿಟ್ಟವನ ಪುರೋಹಿತ. ಗೊತ್ತೇನಾ? ನಾಳೆ ಬಾ ನಮ್ಮ ಮಟ್ಟಿಯಾಗ ತೋರಿಸ್ತೀನಿ. ಆದ್ರೆ ಚಲೋ ಹೇಳ್ತೀಯ ಅಜ್ಜಿ, ಅವನು ಉತ್ತರ ಕರ್ನಾಟಕದವನು ಅನ್ನೋಕ್ಕಿಂತ ಆಟಗಳು ಬೇಸಾಡ್ತಾನ ಕಣ. ಏಟ್ ಬಿರ್ನ ಕೀನ ಬೀಳಿಸ್ಕೊಂಡಿಲ್ಲ ಅಂದ್ರ ಓಡೋಗಿ ಆ ಫ್ಲಾಗ್ನ ಫಸ್ಟ್ ಸಿಗಿಸ್ತಿದ್ದ ಅವನು. ಆದ್ರೂ ಫಸ್ಟ್ ಬಂದ ನೋಡು, ಇನ್ನೂ ಒಂದು 3-4 ನಿಮಿಷ ಬೇಗನೆ ಆಯ್ತಿತ್ತು, ಒಂದು ನಿಮಿಷ ಇಲ್ಲ ಒಂದು 20-30 ಸೆಕೆಂಡ್ ಬೇಗನೆ ಆಯ್ತಿತ್ತು ಅಂತ. ಅಷ್ಟು ಕೀ ಬೀಳ್ಸ್ಕೊಂಬಿಟ್ಟ ಅಂದ್ಬಿಟ್ಟು ಮತ್ತೆ ಓಡೋದ. ಇಲ್ಲ ಅಂದ್ರ ನಮ್ಮ ಹನುಮಂತಣ್ಣ ಎತ್ತದ ಕೈನೇ. ಆದ್ರೂ ನೋಡು ಲೀಡಲ್ಲಿ ಬಂದಾನ ಅವನು. ಓ ಸುಮ್ಮನೆ ಅನ್ಕೊಂಬಿಟ್ಟು ಏನ ಕುರಿ ಹಾಲು ಆಡೋ ಇದ್ರಲ್ಲಿ ಕುರಿಗಳ ಇದ್ರ ಹಾಲಾಗ ಟೀ ಕಾಯ್ಸ್ಕೊಂಡು ಕುಡಿಯೋ ಜನ ಅವರು. ಸುಮ್ಮನೆ.
ರೊಟ್ಟಿ ಹಾಕ ಬರೀ ಹಾಲು ಹಾಕೊಂಡ್ ತಿಂದಿರೋ ಜನ ಅವರು. ಬರೀ ಖಾರ ಹಾಕೊಂಡು ರಗಡಾಗಿರ್ತಾವ ಬಿಡು. ಅವೆಲ್ಲ ಜಿಮ್ ಬಾಡಿಗಳು ಇಟ್ಕೊಂಡವೆ, ಯಾಕೆ ಬೇಕು? ಬಾಡಿ ಇಟ್ಕೊಂಡ್ಬಿಟ್ರೆ ಸಾಲಕ್ಕಿಲ್ಲ. ಓಡೋಗಿ ಹೆಂಗ್ ಮಾಡ್ತಾನೆ ಗೊತ್ತೇನ ನನ್ಗ? ಅದ್ರಾಗ ಧನರಾಜಂದು ಕ್ಯಾಪ್ಟನ್ಸಿ ಟಾಸ್ಕಾಗ, ಅದು ಕ್ಯಾಪ್ಟನ್ಸಿ ಟಾಸ್ಕಾಗ ಪಗ್ಗದೊಳಗೆ ಹೋಗಿ ನಿಮ್ದೇ ಎತ್ಕೊಂಬರ್ಬೇಕಂತ ಪಟಕ್ ನಿಂಗೆ ಒಳಕ್ ಹೋಗಿ ಹಿಂಗೆ ಬಂದ್ಬಿಟ್ಟ ನೋಡ. ಒಳಕ್ ಹೆಂಗ್ ಹೋಯ್ತಾನ ಅಂದ್ರ ರಗಡಾಗ ಹೋಯ್ತಾನ ಐದ. ಏ ಬೋರಮ್ಮ, ನಮ್ಮೂರ ಉತ್ತರ ಕರ್ನಾಟಕದವೆಲ್ಲ ಈಗ ಬಿಗ್ ಬಾಸ್ ನೋಡಕ್ ನಿಂತ್ಕೊಂಡ್ಬಿಟ್ಟವ. ಹಂಗಾರ TRP ಮೊದ್ಲಾಗ ಬಂದಿರ್ತಾವ ಬಿಡು. ಎಲ್ಲ ಸಲಿಗಿಂತ ಈ ಸಾರಿ ಭಾಳ ಬಂದಿರುತ್ತೆ. ಯಾಕಂದ್ರೆ ಹನುಮಂತು ಬಿಗ್ ಬಾಸ್ ಹೋದ್ನಲ್ಲ, ಎಂಟರ್ಟೈನ್ಮೆಂಟ್ ಹಂಗೈತಿ. ಜನ ಎಲ್ಲ ಮೊನ್ನೆ ಯಾವ್ದೋ ನೋಡ್ರಿ, ಟೆಡಿ ಬೇರ್ದು ಇದಾಕಂತಾರಲ್ಲ ಗೊಂಬಿಯ, ಅದನ್ನ ಹಾಕೊಂಡು ನಿಂದು ತಾಯಿ ಗುಣ ಎಂದು ತೀರೋದಿಲ್ಲ ಆ ಸಂಘಕರ ಮತ್ತೆ ಹಠ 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 ಗೆಲ್ಲೋನಿಗೆ ಬೇಕು ಅನ್ಬಿಟ್ಟು ಅವ್ನ ಫೋಟೋ ಹಿಡ್ಕೊಂಡು ಹಾಕವ್ರ. ಮಿಲಿಯನ್ ಗಟ್ಲೆ ನೋಡವ, 4 ಮಿಲಿಯನ್ 5 ಮಿಲಿಯನ್ ನೋಡವ. ಆ ವಿಡಿಯೋ ನೋಡಿದಾಗೆಲ್ಲ ಭಾಳ ಖುಷಿ ಆಗುತ್ತಮ್ಮ.
ಅಪ್ಪೋ, ಎಲ್ಲ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾವಲ್ಲಪ್ಪ. ಈಗಿನ ಕಾಲದ ಹೆಣ್ಣೈಕ್ಳು ಬಿಗ್ ಬಾಸ್ ಬರ್ಲಿ ಅಂತ ಕಾಯ್ತಿರ್ತಾವ. ಆ 3 ತಿಂಗಳು ಟಿವಿ ಬಿಟ್ಟು ಎಲ್ಲೂ ಹೋಗಕ್ಕಿಲ್ಲ. ಈಗಿನ ಅಷ್ಟೇ ಫೋನ್ ಕಿತ್ಕೊಂಡ್ಬಿಡ್ತಾಳೆ. ಬಂದ ತಕ್ಷಣ ಜಿಯೋ ಸಿನಿಮಾ ಓಪನ್ ಮಾಡ್ಕೊಂತಾಳ. ಏ ಹನುಮಂತು ನೋಡ್ರಿ, ಹನುಮಂತು ನೋಡ್ರಿ ಅನ್ಕೊಂಡ್ 20 ಸರಿ ಅದನ್ನ ಹಾಕೊಂತಿರ್ತಾಳ. ಅವನಂತೂ ಭಾಳ ಚಲೋ ಮಾತಾಡ್ತಾನ. ಅದ್ರಾಗ ಬೇರೆ ನಂಗೆ ಯಾವ್ದು ನಗು ಬರ್ತು ಗೊತ್ತೇನಾ ಕಾವ್ಯ? ಮೊನ್ನೆ ಅಲ್ಲ ಯಾವ್ದೋ ಇದ್ರಾಗ ಸುದೀಪ್ ಎದುರು ಮಾತಾಡ್ಬೇಕಾರೆ ಸುದೀಪ್ ಸರ್ ಎದುರುಗ ಏ ಅವನವನ ಅವನವನ್ ನನ್ಬಿಟ್ನಲ್ಲ, ನನ್ಗೆ ಅದು ಭಾಳ ಖುಷಿ ಆಗ್ಬಿಟ್ಟಿತ್ತು. ನಾನು ಅದ್ರ ನಮ್ಮ ಉತ್ತರ ಕರ್ನಾಟಕ ಭಾಷೆ ಕರೆಕ್ಟ್ ಮಾತಾಡ್ತಾನ.
ಹೌದಪ್ಪ, TRP ಅವನಿಂದನೇ ಚೆನ್ನಾಗಿ ಮಾತಾಡ್ತಾನ. ಅದ್ರಾಗ ನೋಡು, ಅಡ್ವರ್ಟೈಸ್ ಬಂದ್ಬಿಟ್ರ ಏ ಬಿಗ್ ಬಾಸ್ ಸಂಪರ್ಕಿಸಿ ಅನ್ನೋದನ್ನ ತಕ್ಕಂತ ಹಾಕ್ಬಿಟ್ಟವ್ರ ನೋಡ. ಬಿಗ್ ಬಾಸ್ ಹಾಕ್ಬಿಟ್ಟವನ. TRP ಅವನಿನ್ ಚೆನ್ನಾಗೈತೆ ಅಂತ ಗೊತ್ತೈತಿ. ಮಾಡಾರ ಮಾಡಾರ ವಿನ್ನರ್ ಆಗ ಆಗ್ತಾನ ನೋಡಿ ಸರಿ. ಹನುಮಂತನೇ ವಿನ್ನರು.
ಬಿಡ ಮೌರಮ್ಮ, ಅವನ ವಿನ್ನರ್ ಅಲ್ಲಿ ನಮಗೂ ಅದೇ ಖುಷಿ. ಹನುಮಂತು ವಿನ್ನರ್ ಆದ್ರೆ ಎಲ್ಲಾರು ಖುಷಿ ಪಡ್ತಾರ. ಅವನ್ಗ ಆ ಛಲ ಆಟ ಐತಿ. ಆಲಿ ಆಲಿ, ಉತ್ತರ ಕರ್ನಾಟಕದ ಹುಡುಗ, ಹಳ್ಳಿ ಹುಡುಗ, ಹಳ್ಳಿ ಪ್ರತಿಭೆ ಬೆಳಿಲಿ ಬೆಳಿಲಿ.
ಅಯ್ಯಯ್ಯೋ, ಇದೇನೇ ಕಾವ್ಯ? ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಅಯ್ಯಮ್ಮ ನಿಂದಕ್ಕೆ ಹೋಗ್ಬಿಟ್ಟೆ, ಪುರ್ರ ಅಂತ ಬುಟ್ಟಾಗ್ಬಿಟ್ಲು ನೋಡು ಮಕ್ಕಕ್ಕ. ಅಯ್ಯೋ ಮುಜೇವಿ, ಎದಕ್ ಹೋಗಿ ನೀನು? ಅಯ್ಯಯ್ಯೋ, ಊಸ್ ಬರಮ್ಮ.
ಅಯ್ಯೋ ಕಾವ್ಯ, ಗಬ್ಬುದೆ ನೋಡೆ, ಆ ಯಮ್ಮ ಊಸ್ ಬಿಡೋದು ಬಂದ್ ಮಕ್ಕ ಹೊಡಿತು. ಅಯ್ಯಯ್ಯೋ, ಗಬಿ ಗಬಿ ಗಬಿ.
ಅವ್ವ, ಅದೇನೇನ್ ಮಾತಾಡ್ಕಂತಾವ, ಅದೇನೋ ಹನುಮಂತು ಪನ್ಮಂತು ಅಂತಿದ್ದೋ ಆಟ ಮಾತ್ರ ಕೇಳ್ತಿತ್ತು. ಯಾವ ಹನುಮಂತು? ಆಂಜನೇಯನ ಅನ್ಕಂತಿದಾರೇನೋ. ಆಂಜನೇಯ. ಅದ್ರಾಗೂ ಬಿಗ್ ಬಾಸ್ ಒಬ್ಬ ಹನುಮಂತು ಅವನ ರಗಡ್ ರಗಡಪ್ಪ, ಆಂಜನೇಯ ಆಡ್ದಂಗ ಜಿಗಿತ ನಾವು. ಅದ್ರಾಗೂ ಹಗ್ಗ ಜಿಗ ಟಾಸ್ಕ್ ಆಗ ಸೂಪರ್ ಆಗಿ ಆಡ್ಬಿಟ್ಟ. ಯಪ್ಪ, ಅವನಂಗೆ ಯಾರು ಇಲ್ಲ ಬಿಡ. ಐದ ಬಲ್ ಚಲೋ ಆಡ್ತಾನ. ಏನ್ ಮಾಡ್ಲಿ ಫ್ರೆಂಡ್ಸ್, ಹಿಂಗೆ ಬಂದ್ಬಿಡ್ತು. ತಿರ್ಕೊಂಬಿಡ್ತಾ ಹುಡುಗಿ ಹಿಂದೆ ಐತೆ ಅಂತ ನೋಡೋಕ್ಕಾಗುತ್ತೆ. ಅದು ಬಂದಾಗ ಬುರ್ರ ಅಂದ್ಬಿಡ್ಬೇಕು ಅಷ್ಟೇ. ಚೆನ್ನಾಗಿರ್ಬೇಕು. ಅದು ಹೋದವ್ರೆ ಯಾವ ರೋಗನೂ ಇಲ್ದಂಗೆ ಚೆನ್ನಾಗಿರ್ತಾರೆ. ಹೊಟ್ಟೆ ಒಳಗೆ ಇಟ್ಕೊಂಡಿರ್ತಾವಲ್ಲ, ಅವಕ್ಕೆ 108 ರೋಗ ಬಂದು ಹೋಯ್ತವೆ, ಅಷ್ಟೇ ವ್ಯತ್ಯಾಸ. ಹಾಯ್ ವೀಕ್ಷಕರೇ, ನಾವು ಉತ್ತರ ಕರ್ನಾಟಕದವರಾಗಿದ್ಕೊಂಡು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ಬಿಗ್ ಬಾಸ್ ಮನೆಗೆ ಹೋಗಿ ಚೆನ್ನಾಗಿ ಚಲೋ ಆಡ್ತೈತ್ರಿ. ಅದಕ್ಕೆ ಇದೊಂದು ವಿಡಿಯೋ ಅವನಿಗೋಸ್ಕರ ಡೆಡಿಕೇಟ್ ಮಾಡ್ತಾನ್ರಿ. ಏನಕ್ಕಂದ್ರೆ ಫಿನಾಲೆ ಬಂತು, ಅವನು ಫಿನಾಲೆ ಟಿಕೆಟ್ ತೊಗೊಂಡಿದ್ದಾನ. ಅದ್ರಾಗ ಬೇರೆ ಬರ್ತಾನ, ಟಾಪಲ್ಲಿ ಬರ್ತಾನ ಅನ್ನೋದೊಂದು ಭರವಸೆ ಐತ್ರಿ. ಏನಕ್ಕಂದ್ರೆ ಆಟಗಳು ಅಷ್ಟೇ ಚಲೋ ಆಡೋಣ ಮತ್ತು ಎಂಟರ್ಟೈನ್ಮೆಂಟ್ ಅನ್ನೋ ವಿಚಾರದಲ್ಲಿ ಚೆನ್ನಾಗಿ ಮಾಡೋಣ. ನಂಗೆ ಅದೆಲ್ಲ ಖುಷಿ ಆಯ್ತಾವ್ರಿ. ಮತ್ತು ಅವ್ನು ಆಡಿದ್ದ ಸಾಂಗ್ಗಳೆಲ್ಲ ಇಟ್ಟಿಟ್ಟ ಅಂದರೆ ಸಾಂಗ್ಗಳೆಲ್ಲ ಪೂರ್ತಿ ಬ್ಲಾಕ್ ಬಸ್ಟರ್ ಅಂತಾರಲ್ಲ, ಆ ಥರ ಆಗಿದ್ರಿ. ಅದಕ್ಕೆ ನಂಗೆ ಇಷ್ಟ ಆಗಿ ಒಂದೊಂದು ಸ್ವಲ್ಪ ಎಡಿಟ್ ಮಾಡಿ ಇದಕ್ಕೆ ಹಾಕೀನ್ರಿ. ನಿಮ್ಗೆ ಯಾರ್ಯಾರು ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಹನುಮಂತು ಅವ್ರು ಅಂದ್ರೆ ಚೆನ್ನಾಗಿ ಆಡ್ತಾರ, ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ, ಮತ್ತು ಮಂಜಣ್ಣ ಚೆನ್ನಾಗಿ ಆಡ್ತಾರ, ಅವರಿಬ್ಬರು ಭಾಳ ಇಷ್ಟ ಆಗ್ತಾರೆ. ನಿಮ್ಗೆ ಯಾರ್ಯಾರು ಇಷ್ಟ ಆಗ್ತಾರ ಕಮೆಂಟ್ ಮಾಡಿ ತಿಳಿಸ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.